ತಾಳಿಕೋಟಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕರ್ನಾಟಕ ಕ್ರೀಡಾ ಪ್ರಾಧಿಕಾರ ಬೆಂಗಳೂರು ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವಿಜಯಪುರ ಇವರ ಸಹಯೋಗದಲ್ಲಿ 2025 ಹಾಗೂ 26ನೇ ಸಾಲಿನ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಆಗಸ್ಟ್ 21ರಂದು ಮೈಲೇಶ್ವರ ಬ್ರಿಲಿಯಂಟ್ ಶಾಲೆ ಮೈದಾನದಲ್ಲಿ ಜರುಗಿತು. ಕ್ರೀಡಾಕೂಟ ಉದ್ಘಾಟಿಸಿ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾದಂತಹ ಬಿವೈ ಕವಡಿ ಮಾತನಾಡಿ, ಕರ್ನಾಟಕ ಸರ್ಕಾರವು ಈ ಬಾರಿ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡಲು ಆನ್ಲೈನ್ ಮೂಲಕ ನೋಂದಣಿಗೆ ಅವಕಾಶ ಮಾಡಿಕೊಟ್ಟಿದ್ದು, ಇದರಿಂದ ಒಳ್ಳೆಯ ಪ್ರತಿಭಾವಂತ ಆಟಗಾರರು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಲು ಅವಕಾಶ ಸಿಕ್ಕಂತಾಗಿದೆ. ಇದರ ಸದುಪಯೋಗ ಪಡೆದುಕೊಂಡು ಈ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಬೇಕಾಗಿದೆ ಎಂದರು. ಮಾರುತಿ ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷ ಆರ್ಬಿ ನಡುವಿನಮನಿ ಅಧ್ಯಕ್ಷತೆ ವಹಿಸಿ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿದರು. ತಾಲೂಕು ಯುವಜನ ಸಬಲೀಕರಣ ಇಲಾಖೆ ಮುಖ್ಯಸ್ಥ ಸುರೇಶ್ ಆಲೂರು ಚಾಲನೆ ನೀಡಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಟಿ ವಜ್ಜಲ್, ಪ್ರಧಾನ ಕಾರ್ಯದರ್ಶಿ ಜಿಬಿ ಬೀರ್ಗೊಂಡ್ ಕ್ರೀಡಾ ಜ್ಯೋತಿ ಸ್ವೀಕರಿಸಿದರು. ಮುಖ್ಯ ಅತಿಥಿಗಳಾಗಿ ರವಿ ಮೇರರ್ಕೋರ, ಎಂಪಿ ಮಡಿವಾಳ್ಗರ್, ರಾವತ್ ಪೂಜಾರಿ, ಎವಿ ಹಿರೇಮಠ್, ಶಿಕ್ಷಕ ವರ್ಗ, ಸಂಸ್ಥೆ ಸಿಬ್ಬಂದಿಗಳು ಹಾಗೂ ಕ್ರೀಡಾಪಟುಗಳು ಉಪಸ್ಥಿತರಿದ್ದರು. ವೇದಿಕೆ ಕಾರ್ಯಕ್ರಮದ ನಂತರ ವಾಲಿಬಾಲ್, ಫುಟ್ಬಾಲ್, ಖೋಖೋ, ಕಬಡ್ಡಿ, ಅಥ್ಲೆಟಿಕ್, ಧ್ರುವ ಯೋಗಾಸನ ಮುಂತಾದ ಸ್ಪರ್ಧೆಗಳು ಜರುಗಿದವು. News report Kishore Kulkarni, Samruddha Karnataka News, Talikote.
ಒಂದು ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಶಾಲೆಯ ಉಪಾಧ್ಯಕ್ಷರೇ ಹಾಗೂ ತಾಲೂಕಿನ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ವಜ್ಜಲ್ ಸರ್ ಅವರೇ ಹಾಗೂ ನಮ್ಮ ಮುದ್ದೇಬಿಹಾಳ ತಾಲೂಕಿನ ದೈಹಿಕ ಶಿಕ್ಷಣ ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರ ಸಜ್ಜನ್ ಸರ್ ಅವರೇ, ವೇದಿಕೆಯ ಮೇಲೆ ಇದ್ದಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ ಹಾಗೂ ಪತ್ರಕರ್ತರೇ, ಕ್ರೀಡಾಪಟುಗಳೇ ಹಾಗೂ ವಿವಿಧ ಶಾಲೆಯಿಂದ ಬಂದಿರತಕ್ಕಂಥ ಎಲ್ಲ ನಿರ್ಣಾಯಕ ಬಂಧುಗಳು, ಎಲ್ಲರಿಗೂ ಮುಂಜಾನೆಯ ನನ್ನ ವೈಯಕ್ತಿಕ ಶರಣು ಶರಣಾರ್ಥಿಗಳು. ಇಲ್ಲಿ 2025-26ನೇ ಸಾಲಿನ ಒಂದು ದಸರಾ ಕ್ರೀಡಾಕೂಟದ ಒಂದು ವಿಶೇಷ ಏನಂತಂದ್ರೆ, ಸರ್ಕಾರ ಏನು ಮಾಡೈತೆ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು, ಈ ಒಂದು ಯುವಜನ ಸೇವಾ ಕ್ರೀಡಾ ಇಲಾಖೆ ಅಧಿಕಾರಿಗಳು, ನಾವು ಹೋದ ಸಲ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಏನಂತಂದ್ರೆ, ಬೇರೆ ಬೇರೆ ಒಂದು ತಾಲೂಕಿನಿಂದ, ಜಿಲ್ಲೆಯಿಂದ ಕ್ರೀಡಾಪಟುಗಳು ಭಾಗವಹಿಸ್ತಾರೆ. ಅದಕ್ಕೆ ಆನ್ಲೈನ್ನಲ್ಲಿ ಏನಾಗಬೇಕಂತಂದ್ರೆ, ಈ ಸಲ ಪ್ರವೇಶಾತಿ ಆಗಬೇಕು. ಆನಂತರ ತಾಲೂಕಿನ ಒಳ್ಳೆಯ ಕ್ರೀಡಾಪಟುಗಳು ತಾಲೂಕಿನಲ್ಲಿ ಭಾಗವಹಿಸಿ ಜಿಲ್ಲಾ ಹಂತಕ್ಕೆ ಹೋಗಬೇಕು ಅಂತ ಒಂದು ಮನವಿಯನ್ನು ಕೊಟ್ಟಾಗ, ಸರ್ಕಾರ ನಮ್ಮ ಮನವಿಗೆ ಮನ್ನಿಸಿ ಈ ಸಲ ಆನ್ಲೈನ್ನಲ್ಲಿ ಇರ್ತಕ್ಕಂಥ ಆನ್ಲೈನಲ್ಲಿ ಹಾಕಿ ಆ ಕ್ರೀಡಾಪಟುಗಳು ತಾಲೂಕಿನವರಾಗಿರಬೇಕು, ಒಂದೇ ಊರಿನವರಾಗಿರಬೇಕು. ಆನಂತರ ಕ್ರೀಡಾ ಸ್ಪರ್ಧೆಗಳನ್ನು ಆಯ್ಕೆ ಮೂಲಕ ಕ್ರೀಡಾ ಆಯ್ಕೆ ಮಾಡಿ ಕಳಿಸಬೇಕು ಅಂತಕ್ಕಂಥ ನಿಯಮ ಸರ್ಕಾರ ಮಾಡಿದೆ. ಆದ ಕಾರಣ ಸರ್ಕಾರ ಮಾಡಿದಂಥ ನಿಯಮಗಳನ್ನು ನಾವು ನೀವೆಲ್ಲರೂ ಚಾಚು ತಪ್ಪದೆ ಪಾಲಿಸಿ ಈ ಒಂದು ತಾಲೂಕಿನ ದಸರಾ ಕ್ರೀಡಾಕೂಟವನ್ನು ನಾವು ನೀವೆಲ್ಲರೂ ಕೂಡಿ ಒಂದು ಒಳ್ಳೆಯ ರೀತಿಯ ಕ್ರೀಡಾಪಟುಗಳನ್ನು ನಿರ್ಣಾಯಕರು ಆಯ್ಕೆ ಮಾಡಿ ಜಿಲ್ಲಾ ಮಟ್ಟಕ್ಕೆ ಕಳಿಸೋಣ ಅಂತಕ್ಕಂಥ ಸರ್ಕಾರದ ನಿಯಮಗಳನ್ನು ಹೇಳ್ತಾ ವೇದಿಕೆಗೆ ಎಲ್ಲ ಮಾನ್ಯರಿಗೆ.